ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಕಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಾಗುವ ಫಲಾಫಲದ ಬಗ್ಗೆ ವಿಚಾರವನ್ನು ಮಾಡೋಣ. ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ವಿಶೇಷವಾದ ಧನಲಾಭಗಳಾಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ಹಣದ ವಯ ಹಣದ ಅನುಕೂಲಗಳು ಭಾಳ ಚೆನ್ನಾಗಿ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ವಿಶೇಷವಾದ ನೌಕರಿಗೆ ಸಂಬಂಧಪಟ್ಟದ್ದು, ಉದ್ಯೋಗ ಸಂಬಂಧಪಟ್ಟ ಕೆಲಸ ಪ್ರಯತ್ನ ಪಟ್ಟರೆ ಉತ್ತಮವಾದ ಉದ್ಯೋಗಗಳು ಪ್ರಾಪ್ತವಾಗುವಂಥ ಕಾಲ ಆಗಿದೆ ನಿಮಗೆ ಮಾರ್ಚ್ ತಿಂಗಳಲ್ಲಿ. ನಿಮ್ಮ ಮನೆಯಲ್ಲಿ ಏನಾಗತ್ತೆ ಅಂದರೆ ಮೂರನೆಯ ವ್ಯಕ್ತಿಯ ಮಾತಿನಿಂದ ಕಲಗಳಾಗುವ ಚಾನ್ಸಸ್ ಭಾಳ ಜಾಸ್ತಿ ಇರ್ತದೆ. ಹಾಗಾಗಿ ಫ್ಯಾಮಿಲಿ ಒಳಗೆ ಯಾವುದೇ ಕಾರಣಕ್ಕೂ ಮೂರನೇ ವ್ಯಕ್ತಿಯನ್ನು ಸೇರಿಸ್ಕೊಳ್ಳೋಕೆ ಹೋಗಬೇಡಿ ಮತ್ತು ಮೂರನೇ ವ್ಯಕ್ತಿಯ ಮಾತಿಗೆ ಹೆಚ್ಚು ಬೆಲೆ ಕೊಡೋಕ್ಕೆ ಹೋಗಬೇಡ್ರಿ. ಇದರಿಂದ ನಿಮ್ಗೆ ಅನುಕೂಲ ಆಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಡೆತಡೆಗಳು ಕಾಣ್ತದೆ, ಆದರೂ ಇಂಪ್ರೂವ್ಮೆಂಟ್ ಆಗ್ತದೆ. ಸ್ವಲ್ಪ ನಿಧಾನವಾಗಿ ಇಂಪ್ರೂವ್ಮೆಂಟ್ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ಮತ್ತು ಸ್ವಲ್ಪ ವಿದ್ಯಾರ್ಥಿಗಳು ಹೆಚ್ಚು ಶ್ರಮ ಹಾಕಬೇಕಾಗ್ತದೆ. ಆಲಸ್ಯ ಮಾಡಿದ್ರೆ ವಿದ್ಯೆಯೊಳಗೆ ತೊಂದರೆಗಳು ಅನುಭವಿಸಬೇಕಾಗ್ತದೆ. ಮತ್ತು ಸತಿಪತಿಗಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಗಂಡ ಹೆಂಡತಿ ಸ್ವಲ್ಪ ಆರೋಗ್ಯ ಏರುಪೇರಾಗ್ತದೆ, ಭಾಳ ಹುಷಾರು ನೋಡ್ಕೋಬೇಕಾಗ್ತದೆ. ಮತ್ತು ವಿಶೇಷವಾಗಿ ಈ ಈ ಕಟಕ ರಾಶಿಯವರಿಗೆ ಕಾಲಿಗೆ ಪೆಟ್ಟಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ವಾಹನ ಓಡಿಸ್ಬೇಕಾದ್ರೆ, ಮೆಟ್ಲು ಹತ್ತಬೇಕಾದ್ರೆ, ಇಳಿಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯ ಮಾಡಬೇಕಾಗ್ತದೆ. ಇಲ್ಲಾಂದರೆ ಮೂಳೆಗೆ ಏಟಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಮನೆ, ಭೂಮಿ, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗ್ಬಿಡ್ತದೆ ನಿಮಗೆ ಈ ಸಲ. ಅಂದರೆ ಯಾವುದೇ ಒಂದು ವ್ಯವಹಾರ ಮಾಡಬೇಕಾದರೂ ಪತ್ರ ವ್ಯವಹಾರವನ್ನು ಭಾಳ ಕೂಲಂಕುಷವಾಗಿ ವಿಚಾರ ಮಾಡಿ ಮಾಡಬೇಕು. ಆ ಥರ ಬಿದ್ದು ಮಾಡಿದ್ರೆ ತೊಂದರೆಗಳಾಗ್ತದೆ. ಆಸ್ತಿ ಆಗೋದೇನೋ ಚೆನ್ನಾಗಿದೆ, ಆದರೆ ಪತ್ರ ವ್ಯವಹಾರ ಮೋಸಗಳಾಗ್ತದೆ. ಭಾಳ ಜಾಗ್ರತೆ ವಹಿಸಿ ನೀವು ವ್ಯವಹಾರವನ್ನು ಮಾಡಬೇಕಾಗ್ತದೆ. ಮತ್ತು ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ ಖರ್ಚು ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ತದೆ. ವಿದ್ಯೆಗೋ, ವ್ಯವಹಾರಕ್ಕೋ, ಕೆಲಸ ಕಾರ್ಯಕ್ಕೋ ಸ್ವಲ್ಪ ಖರ್ಚುಗಳಾಗ್ತದೆ ನಿಮ್ಮ ಮಕ್ಕಳ ವಿಚಾರವಾಗಿ. ಅದು ಮಾಡಿದ್ರೆ ಒಳ್ಳೆಯದಾಗ್ತದೆ, ಯಾವುದೇ ರೀತಿಯಾಗೂ ತೊಂದರೆ ಬರೋದಿಲ್ಲ. ವ್ಯಾಪಾರ ವ್ಯವಹಾರಗಳಿಗೆ ಬೇರೆಯವರಿಗೆ ಸಹಾಯವನ್ನು ಮಾಡ್ತೀರಿ. ಸಹಾಯ ಮಾಡುವಂಥ ಯೋಗ ಚೆನ್ನಾಗಿದೆ, ಸಹಾಯ ಮಾಡಿರಿ, ಯಾವುದೇ ಕಾರಣಕ್ಕೂ ತೊಂದರೆ ಬರೋದಿಲ್ಲ, ಸಹಾಯ ಮಾಡಬೇಕಾಗ್ತದೆ. ನೀವೇನು ಮಾಡ್ತೀರಿ, ಮಾಡಲೋ ಬೇಡೋ, ಆಗತ್ತೋ ಇಲ್ಲೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ ಸಹಾಯ ಮಾಡ್ತೀರಿ. ಕೆಲವು ಸಲ ಜಿಪುಣತನವನ್ನು ನೀವು ಮಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ಸ್ವಲ್ಪ ಕಷ್ಟದಲ್ಲಿರತಕ್ಕಂಥವ್ರಿಗೆ, ವ್ಯಾಪಾರಸ್ಥರಿಗೆ ಸ್ವಲ್ಪ ಅನುಕೂಲವನ್ನು ಆಗಿ ಸಹಾಯ ಮಾಡಿಕೊಡಿ, ಅವರಿಗೆ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಅವರಿಂದ ಅನುಕೂಲ ಸಹ ನಿಮಗೆ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ವ್ಯವಸಾಯ ಮಾಡುವಂತಹ ರೈತರಿಗೆ ಒಳ್ಳೆಯ ಬೆಳೆಗಳು ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಆದಾಯ ದ್ವಿಗುಣವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಬೆಳೆಗಳು ರೋಗದಿಂದ ಮುಕ್ತವಾಗ್ತವೆ. ಹಾಗಾಗಿ ರೈತರು ಸಹ ಒಳ್ಳೆಯ ಒಂದು ವ್ಯಾಪಾರವನ್ನು ಮಾಡ್ಬೋದು. ಸ್ತ್ರೀಯರ ವಿಚಾರ ಸ್ವಲ್ಪ ಎಚ್ಚರವಾಗಿರಬೇಕಾಗುತ್ತೆ. ಸ್ತ್ರೀ ಹತ್ರ ಮಾತಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ಭಾಳ ಎಚ್ಚರವಾಗಿ ಕೆಲಸ ಮಾಡಬೇಕು ಕಟಕ ರಾಶಿಯವರು. ಇಲ್ಲದಿದ್ದರೆ ಸ್ವಲ್ಪ ಮಾನನಷ್ಟಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸ್ತ್ರೀಯರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಆ ಕೆಲಸ ಕಾರ್ಯವನ್ನು ನೀವು ಮಾಡಿಕೊಳ್ಳಿ. ಮತ್ತು ಕೆಲಸ ಕಾರ್ಯಗಳ ಸ್ವಲ್ಪ ಶತ್ರು ಕಾಟ ಕಾಣ್ತಾ ಇದೆ. ಸೊ ಶತ್ರುಗಳನ್ನ ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡ್ಕೊಡ್ರಿ. ಶತ್ರುಗಳು ಹೆಂಗಾದ್ರೆ ನಂಗೆ ಹಚ್ಕೊಳ್ಳೋಕೆ ಹೋಗ್ಬೇಡಿ ಜಾಸ್ತಿ. ಶತ್ರುಗಳನ್ನು ಸ್ವಲ್ಪ ದೂರ ಇರೋದು ಭಾಳ ಉತ್ತಮ ಫಲ. ಮತ್ತು ಖರ್ಚು ಸ್ವಲ್ಪ ಹೆಚ್ಚು ಈ ತಿಂಗಳಲ್ಲಿ ನಿಮ್ಮ ಕಟಕ ರಾಶಿಯವರಿಗೆ ಸ್ವಲ್ಪ ಬಂದ ಹಣಕಾಸು ಉಳಿಯೋದು ಕಮ್ಮಿ ಆಗ್ತದೆ. ಸ್ವಲ್ಪ ಜಾಗ್ರತೆ ವಹಿಸಿ ಮಿತ ವ್ಯಯ ಮಾಡಿರಿ. ಮತ್ತು ಧರ್ಮ ಕಾರ್ಯಗಳೆಲ್ಲ ಸ್ವಲ್ಪ ಭಾಗವಹಿಸುವಂಥ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ಧರ್ಮ ಕಾರ್ಯಗಳು, ಸಾರ್ವಜನಿಕ ಸಭೆಗಳಲ್ಲಿ ಮತ್ತು ಸಾರ್ವಜನಿಕ ಸಹಾಯ ಮಾಡುವಂಥದ್ದು ಇವೆಲ್ಲ ಈ ತಿಂಗಳಲ್ಲಿ ನಿಮ್ಗೆ ಒಳ್ಳೆಯ ಯೋಗ ಚೆನ್ನಾಗಿದೆ, ಮಾಡಿರಿ. ಇದರಿಂದ ಮುಂದೆ ಒಳ್ಳೆಯ ಫಲ ಅನುಭವಿಸ್ಬೋದು. ಹಾಗೆ ಧರ್ಮ ಕಾರ್ಯದಲ್ಲಿ ಹೆಚ್ಚು ಶ್ರದ್ಧೆ ವಹಿಸಿ ಮಾಡೋದ್ರಿಂದ ಭಾಳ ಒಳ್ಳೆ ಇಂಪ್ರೂವ್ಮೆಂಟ್ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಆದರೂ ಸಹ ಆರೋಗ್ಯ ವಿಚಾರವಾಗಿ, ವ್ಯವಹಾರ ವಿಚಾರವಾಗಿ ಶನಿಯ ಬಗ್ಗೆ ಭಾಳ ಕೇರ್ಫುಲ್ ಆಗಿರಬೇಕು. ಹಾಗಾಗಿ ಈ ತಿಂಗಳಲ್ಲಿ ನೀವು ಶನೇಶ್ವರನ ಮಂತ್ರವನ್ನು ಚೆನ್ನಾಗಿ ಜಪ ಮಾಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು ಮತ್ತು ಎಳ್ಳೆಣ್ಣೆ ದಾನ ಕೊಡುವಂತಹದ್ದು ಮತ್ತು ಶನೇಶ್ವರನ ದೇವಾಲಯಕ್ಕೆ ಹೋಗಿ ನಮಸ್ಕಾರ ಪೂಜಾದಿ ಮಾಡಿ ಬರುವಂತಹದ್ದು, ಇವೆಲ್ಲವನ್ನು ಮಾಡೋದ್ರಿಂದ ಎಲ್ಲ ಋಣಾತ್ಮಕವಾದ ಚಿಂತನೆಗಳೆಲ್ಲ ದೂರವಾಗ್ತದೆ, ಧನಾತ್ಮಕ ಚಿಂತನೆಗಳು ಒಳಗೆ ಬರ್ತದೆ. ಮತ್ತು ವಿಶೇಷವಾಗಿ ಶನೇಶ್ವರ ಅನುಗ್ರಹದಿಂದ ಉತ್ತಮವಾದ ಕಾರ್ಯಗಳು ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಏರ್ಪಡ್ತದೆ. ಹಾಗಾಗಿ ಕಟಕ ರಾಶಿಯವರಿಗೆ ಮಾರ್ಚ್ ತಿಂಗಳು ಉತ್ತಮವಾಗಿದೆ ಅಂತ ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.